Hi everyone, myself Doctor Sunil, your consultant pediatrician. ನಿನ್ನೆ ನನ್ನ ಒ ಪಿ ಡಿಗೆ one and half year old child ಬಂದಿತ್ತು. ಪೇರೆಂಟ್ಸ್ ಮಗುನ ಎತ್ತಬೇಕಾದ್ರೆ ಈ ಥರ ಇಟ್ಬಿಟ್ಟು ಮಗುನ ಎತ್ತಿದ್ದಾರೆ ಮೇಲೆಗೆ, ಕೆಳಗಡೆಯಿಂದ ಮೇಲೆಗೆ. ಅದಾದಮೇಲೆ ಮಗು ಆ, ಕೈನ ಮೂವ್ ಮಾಡ್ತಾ ಇರಲಿಲ್ಲ, ಈ ಥರ ಮೇಲೆ ಎತ್ತಕ್ಕಾಗ್ತಾ ಇರಲಿಲ್ಲ. ಮಗುನ ಕೈ ಮುಟ್ಟಿದ ತಕ್ಷಣ ಮಗು ತುಂಬ ಅಳ್ತಾ ಇದೆ, ಆ ಥರ ಕಂಪ್ಲೇಂಟ್ಸಿಂದ ಬಂದಿದ್ದರು. ಪೇರೆಂಟ್ಸ್ ವರ್ ಸೋ ವರೀಡ್, ಏನಾದರೂ ಫ್ರ್ಯಾಕ್ಚರ್ ಆಗಿಬಿಟ್ಟಿತ್ತಾ, ಇಲ್ಲಾಂದರೆ ಏನಾದರೂ ನರ್ವ್ ಇಂಜುರಿ ಆಗಿದೆಯಾ ಅಂತ. Especially less than five year old ಚಿಲ್ಡ್ರನ್ಗೆ ಈ ಥರ ಆಗೋದು ಕಾಮನ್. ನೀವು ಕೂಡ ನಿಮ್ಮ ಮಗುನ ಈ ಥರ ಈ ಸ್ಕ್ರೀನಲ್ಲಿ ತೋರಿಸ್ತಾ ಇರೋ ಥರ ಏನಾದರೂ ಎತ್ತುತ್ತಾ ಇದ್ದೀರಾ, ಅಥವಾ ಈ ಥರ ಆಟ ಆಡಿಸ್ತೀರಾ, ಅಥವಾ ಈ ಥರ ಸ್ವಿಂಗ್ ಮಾಡ್ತಾ ಇದ್ದೀರಾ ಮಗುನ ಅಂತ ಹೇಳಿದ್ರೆ, then this is for you. ಏನಾಗಿತ್ತಪ್ಪ ಅಂದರೆ, this is con there is a condition called as pulled elbow ಅಥವಾ ನರ್ಸ್ ಮೇಡ್ಸ್ ಎಲ್ಬೋ ಅಂತ ಕರೀತಾರೆ. This is the elbow joint, okay? ಇದು ಮಗುದ ಎಲ್ಬೋ ಜಾಯಿಂಟ್. ಈ ಥರ ಫೋರ್ಸ್ಫುಲ್ ಆಗಿ ಲಿಫ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, less than five year old ಚಿಲ್ಡ್ರನಲ್ಲಿ ಇದು ಲಿಗಮೆಂಟ್ಸ್, ಈ ಜಾಯಿಂಟ್ ಅನ್ನೋದು ಅಷ್ಟೊಂದು ಡೆವಲಪ್ ಆಗಿರೋದಿಲ್ಲ. ನೀವು ಈ ಥರ ಎಳೆಯೋದ್ರಿಂದ ಇದು ರೇಡಿಯಸ್ ಬೋನ್, ಇದು ಅಲ್ನಾ ಬೋನ್ ಅಂತಿರುತ್ತೆ. ರೇಡಿಯಸ್ ಬೋನ್ ಡಿಸ್ಲೊಕೇಟ್ ಆಗುತ್ತೆ ಜಾಯಿಂಟಿಂದ, ಅಂದರೆ ಹೊರಗೆ ಬರುತ್ತೆ. ಆ ಬೋನ್ ಹೊರಗೆ ಬಂದಮೇಲೆ it be very painful. ಮಗುಗೆ ತುಂಬ ಜೋ ನೋವಿರುತ್ತೆ, ಆ, ಮುಟ್ಟಕ್ಕೂ ಬಿಡೋದಿಲ್ಲ. ಮಗು ಕೈನ ಈ ಥರ ಸೈಡಲ್ಲಿ ಇಟ್ಕೊಂಡಿರುತ್ತೆ, ಮೂವ್ ಮಾಡಲ್ಲ, ಮೇಲೆಗೆ ಮೂವ್ ಮಾಡೋದಕ್ಕೆ ಆಗೋದಿಲ್ಲ. ಮುಟ್ಟಿದ್ರೆ ತುಂಬ ನೋವಾಗುತ್ತೆ ಅಂತ ಅಳುತ್ತೆ ಮಗು. ಈ ಥರ ಇದ್ದಾಗ ನೀವು ಏನು ಮಾಡಬೇಕು ಮನೆಯಲ್ಲಿ? ನಿಮಗೆ ಈ ಥರ ಮಕ್ಕಳಲ್ಲಿ ಕಾಣಿಸ್ಕೊಂಡಿದ್ದಲ್ಲಿ ಮನೆಯಲ್ಲಿ ನೀವು ಏನೂ ಟ್ರೈ ಮಾಡಬಾರ್ದು, ಏನು ಮ್ಯಾನೋವರ್ಸ್ ಟ್ರೈ ಮಾಡಬಾರ್ದು, ಏನು ಸರಿ ಮಾಡೋಕ್ಕೆ ಕೈ ಫೋರ್ಸ್ಫುಲ್ಲಾಗಿ ಏನು ಮಾಡೋಕ್ಕೆ ಹೋಗಬಾರ್ದು. Should apply ice pack. ಎಲ್ಲಿ ನೋವಾಗ್ತಾ ಇದೆಯೋ ಅಲ್ಲಿ ಐಸ್ ಪ್ಯಾಕ್ ಇಡಬೇಕು, ಪ್ಯಾರಾಸೆಟಮಾಲ್ ಸಿರಪ್ ಕೊಡಬೇಕು and you should consult your doctor. ನಿನ್ನೆ ಬಂದಿದ್ದ ಮಗುಗೆ ಮ್, ನಾನು ಫ್ರ್ಯಾಕ್ಚರ್ ರೂಲ್ ಔಟ್ ಮಾಡಿದೆ and I went on with the maneuver. ಒಂದು ಸಿಂಪಲ್ ಸ್ಟೆಪ್ಸ್ ಇರುತ್ತೆ ಈ ಥರ ಡಿಸ್ಲೊಕೇಟ್ ಆಗಿರೋದಕ್ಕೆ. ಫೋರ್ಸ್ ಸಿಂಪಲ್ ಸುಪೈನೇಷನ್ ಮಾಡಿ, ಫ್ಲೆಕ್ಷನ್ ಮಾಡಿದರೆ then it will reduce, but it should be done by a trained doctor. ಡಾಕ್ಟರೇ ಮಾಡಬೇಕಾಗತ್ತೆ ಆ ಥರ ಪ್ರೊಸೀಜರ್. ಈ ಥರ ಮಾಡಾದಮೇಲೆ within five minutes the child was fine. It was moving its limbs. ಮೇಲೆಗೆ ಕೈಯೆಲ್ಲ ಮೇಲೆ ಮಾಡ್ತಾ ಇತ್ತು, ನೋವೆಲ್ಲ ನೋವಿದ್ದಿದ್ದೆಲ್ಲ ಕಡಿಮೆ ಆಗಿಬಿಟ್ಟಿತ್ತು and the child went home. ನಾನು ಹೇಳೋದೇನೆಂದರೆ, ಈ ಥರ ನೀವು ಮಗುನ ಯಾವಾಗಾದರೂ ಎತ್ತಾ ಇದ್ದೀರಾ, ಈ ಥರ ಸ್ವಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಕಾಂಪ್ಲಿಕೇಶನ್ಸ್ ಖಂಡಿತ ಇರುತ್ತೆ less than five year old ಚಿಲ್ಡ್ರನಲ್ಲಿ. So avoid lifting baby, ಬೇಬಿನ ಮಗುನ ಲಿಫ್ಟ್ ಮಾಡೋದು avoid using this like this, okay? ಈ ಥರ ಇಟ್ಕೊಂಡು ಆ, ಎತ್ತೋದನ್ನು ಅವಾಯ್ಡ್ ಮಾಡಿ. Thank you.